So good morning Bengaluru ಬಗ್ಗೆ ನೀವು ನಿಮ್ಮ ಇಂಟ್ರೊಡಕ್ಷನ್ನಲ್ಲೇ ಹೇಳ್ತಾ ಇದ್ರಿ. <laughs> ಸೊ ಬೆಂಗಳೂರಿನ ಬಗ್ಗೆ ಎಲ್ರಿಗೂ ಪ್ರೀತಿ ಇದೆ. ಯಾರ್ಯಾರು ಬೆಂಗಳೂರಿನಲ್ಲಿ ಇದ್ದೀವಿ ಎಲ್ರಿಗೂ ಒಂದು ಪ್ರೀತಿ ಇದೆ, ಒಂದು ಭಾವನಾತ್ಮಕ ಸಂಬಂಧ ಇದೆ. ಬೆಂಗಳೂರಿನ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಸಿಟ್ಟು ಬರುತ್ತೆ ನಮಗೆ.
ಹ್ಮ್.
<laughs> ಆದರೆ ವಾಸಂತಿ ಅವ್ರನ್ನ ನಾನು ನೋಡಿದಾಗ ಬರೀ ಬೆಂಗಳೂರು ಅಷ್ಟೇ ಇರೋದಿಲ್ಲ, ಅಲ್ಲಿ ಬೆಂಗಳೂರಿನ ಕಲ್ಚರ್ ಇರುತ್ತೆ, ಬೆಂಗಳೂರಿನ ಅಸ್ಮಿತೆ ಇರುತ್ತೆ.
ಯಾ. ಹ್ಮ್.
ಅದನ್ನು ನಾಲ್ಕು ಜನರಿಗೆ ನೀವು ಹೇಳ್ತೀರಿ, ಅದನ್ನೊಂದು ಕಾರ್ಯಕ್ರಮ ಆಯೋಜನೆ ಮಾಡ್ತೀರಿ, ಬನ್ನಿ ಬೆಂಗಳೂರಿನ ಈ ಹಬ್ಬದಲ್ಲಿ ನೀವು ಸೆಲೆಬ್ರೇಟ್ ಮಾಡಿ. ಹೆಂಗದು ನಂಟು?
ನಂಟು ಬರ್ತಾ ಹೋಯಿತು ನಿಧಾನಕ್ಕೆ.
ಹ್ಮ್
ನಾನು ಬೆಂಗಳೂರು ಬಂದಾಗ ನಾನು ಉತ್ತರ ಪ್ರದೇಶದಿಂದ ಬಂದಿದ್ದೆ.
ಹ್ಮ್
ಅಲ್ಲಿ ಸಬ್ಜೆಕ್ಟ್ ಎಲ್ಲ ಹಿಂದಿ ಇತ್ತು.
ಹ್ಮ್
ಇಂಗ್ಲೀಷ್ ಮೀಡಿಯಂ ಕೇಂದ್ರೀಯ ವಿದ್ಯಾಲಯನೇ, ಪರಮಾಣು ಊರ್ಜಾ ಕೇಂದ್ರೀಯ ವಿದ್ಯಾಲಯ ಅಂತ. ಬಟ್ ಕನ್ನಡ ಇಲ್ಲಿ ಬಂದು ಕಲಿತು, ಅಂದರೆ ರಿಫೈನ್ ಆಯಿತು. ಅದು ಹೇಗೆ ಅಂದರೆ ಆಕಾಶವಾಣಿ ಕೇಳ್ತಾ, ಟಿವಿಯಲ್ಲಿ ದೂರದರ್ಶನ್ ನೋಡ್ತಾ, ಅಲ್ಲಿ ಭಾಷೆಯನ್ನು ಎಷ್ಟು ಚೆನ್ನಾಗಿ ಅವ್ರು ಬಳಸ್ತಾರೆ, ಆ ವಿನಮ್ರತೆ, that the culture with which they speak.
ಹ್ಮ್ ಹ್ಮ್
ಬೇರೆ ಬೇರೆ ಊರುಗಳಲ್ಲಿ ನನಗೆ ಯಾವಾಗಲೂ ಒಂದು ಭಾಷೆ ಕಲಿಯೋಕ್ಕೆ ನ್ಯೂಸ್ ಪೇಪರ್ಸ್ ಆ್ಯಂಡ್ ಇದು ಮಾತ್ರ ಬಹಳ ಪವರ್ಫುಲ್ ಅಂತ ಅನಿಸುತ್ತೆ. ಕೇಳಿ ಕಲಿಯೋದೇ ಬೆಸ್ಟು ಒಂದು ಭಾಷೆನ. ಬಟ್ ಆ ಭಾಷೆ ಬರೀ it is not just a independent ಅಸ್ತಿತ್ವ ಇಲ್ಲ ಅದಕ್ಕೆ. ಆ ಭಾಷೆ ಅದರ ನಂಟು ಊಟದ ಜೊತೆ, ಉಡುಪಿನ ಜೊತೆ, ಇತಿಹಾಸದ ಜೊತೆ,
ಹ್ಮ್
ಎಷ್ಟೋ ಅಂದರೆ ನಮ್ಮ ಕರೆಂಟ್ ಅಫೇರ್ಸ್ ಜೊತೆ ಎಲ್ಲೆಲ್ಲಿ ಅದನ್ನು ಅದು ಸೇರಿಸ್ಕೊಳ್ಳುತ್ತೆ. Because that is a vehicle.
Correct.
ಆ ಭಾಷೆ is an expression of culture. ಇದು ನಾನು ಹೇಳಿದ್ರೆ, ಓ ಏನು Vasanthi speaking so philosophically, ಇದು ಎಷ್ಟು ಏನೋ ಸಿದ್ಧಾಂತ. I am saying no, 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 this is actually you can do this in your daily life.
ಹ್ಮ್
ನನಗೆ ನೀವು ಕೇಳಿದ್ರಿ ಯಾವ ರೀತಿ ಇದಕ್ಕೆ ನಾನು ಬಂದೆ ಅಂತ, ಬಟ್ ನನಗೆ I tell you the flip side, opposite.
hmm
ಯಾವಾಗ ಈ ಕಲ್ಚರ್ ನಾನು ಕನೆಕ್ಷನ್ ಬಿಟ್ಟು ಹೋಗ್ತಾ ಇದನ್ನು ನೋಡ್ತೀನಿ, ತುಂಬ ದುಃಖ ಆಗತ್ತೆ ನನಗೆ.
ಬಿಟ್ಟು ಹೋಗ್ತಿದ್ಯಾ?
ಬಿಟ್ಟು ಹೋಗ್ತಿದೆ ಎಷ್ಟೋ ಕಡೆ, ಭಾಷೆ ಸಂಬಂಧ ಬಿಟ್ಟು ಹೋಗ್ತಾ ಇದೆ.
ಹೇಗೆ? ಹ್ಮ್
ನಾನು ಒಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ. ನಮ್ಮ ಭಾಷೆ ಪ್ರಯೋಗ ಈಗಿನ generation they don't know the words. And ನಾನು ತುಂಬ ಈಗಿನ ಜನ್ರೇಷನ್, ನಾನು ಎಸ್ಟರ್ಡೇ ಜನ್ರೇಷನ್ ಇದ್ರೂ ನಾನು ಸೇರಿಸ್ಕೊಳ್ತೀನಿ. ನಮ್ಮ ಹಿರಿಯರು ಅಥವಾ ಪೀಪಲ್ who use to ಬಳಕೆ ಮಾಡ್ತಾ ಇರೋ ಪದಗಳು, you have lost many.
Hmm
I am a student. After my electronics I did MA English literature.
hmm hmm
So ನಾನು ಭಾಷೆ ಕಡೆ ನನ್ನ ಔಟ್ ಆಫ್ ಚಾಯ್ಸ್ ಬಂದವಳು. So I was working with Indian Express as a sub editor and ಅದರಲ್ಲಿ ನೈಟ್ ಶಿಫ್ಟ್ ಹಾಕ್ಸ್ಕೊಂಡು ಬಿಡ್ತಾ ಇದ್ದೆ ನಾನು, ಇಲ್ಲೇ ನಮ್ಮ ಕ್ವೀನ್ಸ್ ರೋಡಲ್ಲಿರೋ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ, ಸೊ that ನಾನು ಬೆಳಗ್ಗೆ ಕಾಲೇಜ್ಗೆ ಹೋಗ್ಬೋದು ಅಂತ.
hmm hmm ಹ್ಮ್ ಹೌದು, ಹಾಂ.
ಶೇಷಾದ್ರಿಪುರಂ ಕಾಲೇಜಲ್ಲಿ after my marriage, after getting into a job, I did my MA literature.
hmm Hmm
So ಅದು ಮಾಡಿದಾಗ ಈ ಭಾಷೆ ಅನ್ನೋದು ಎಷ್ಟು ಸುಂದರವಾಗಿದೆ, but somehow you tend to think science is, technology is more important, engineers, doctors, but humanities ಕಡೆ ನಾವು ಅಷ್ಟು ಗಮನ ಕೊಡಲ್ಲ.
ಹ್ಮ್
ಕವಿ ಅಥವಾ ಕವಿತೆಗಳು ನಾವು as much as we read in school, after that ಬಿಟ್ಟು ಹೋಗುತ್ತೆ ಅದು.
ಹ್ಮ್
But if you can keep this connected right through, why not have even poems on technology? ಯಾರು ಬೇಡ ಅಂದಿದ್ದು?
ಹ್ಮ್
The way you look at life, the way you look at the ಸಮಾಜ ಅರೌಂಡ್ you, ಅದೇ ಬದಲಾಗ್ತಾ ಹೋಗುತ್ತೆ, right?
ಹ್ಮ್
So to bring it back to your question, ಈ ಕಲ್ಚರ್ ಸಂಬಂಧ ಊಟದ ಕಡೆ ಇವಾಗ ಎಷ್ಟು ಮನೆಗಳಲ್ಲಿ ಶಾವ್ಗೆ ಭಾತ್ಗಿಂತ ಪಾಸ್ತಾ, ಮ್ಯಾಗಿ, ನೂಡಲ್ಸ್ ಅಥವಾ ಈವನ್ ಮೋ ಲಸಾನಿಯಾ, ಅದು ಯಾವುದೋ ರೀತಿ ಅದು ಸ್ವಲ್ಪ ಸುಪೀರಿಯರ್.
ಮ್ಯಾಗಿ,
ಇದೆಲ್ಲ ಇರಲಿ, ಪುಳಿಯೋಗರೆ, ಗೊಜ್ಜೆ ಅವಲಕ್ಕಿ, you take it for granted.
ಸುಶೀಸ್.
You just take kids out for a treat.
ಹ್ಮ್
ಟ್ರೀಟಲ್ಲಿ ನನಗೆ ಪುಳಿಯೋಗರೆ ಬೇಕು ಅಂತ ಯಾರಾದರೂ ಕೇಳ್ತಾರಾ? ಅಥವಾ ನಮ್ಮ ಬೇರೆ ಬೇರೆ ಹೋಳಿಗೆ? You will think, oh, cookies, muffins, ನನಗೆ ಆ ಟ್ರೀಟ್ ಬೇಕು. Why? Because ಆ ಚಿಕ್ಕದ್ರಿಂದ ಆ ಮನಸ್ಸಲ್ಲಿ ಅದು ಬಂದ್ಬಿಟ್ಟಿದೆ. ನಾವು ಕೂಡ ಅದನ್ನು ಪುಷ್ ಮಾಡಿದ್ದೀವಿ. ಓ, ಈ ಟ್ರೀಟ್ ನಿನ್ಗೆ ಇದು ಕೊಡಿಸ್ತೀನಿ, ನೀ ಇದು ಮಾಡಿದ್ರೆ ನಿಮಗೆಲ್ಲ ಪಿಜ್ಜಾ ಟ್ರೀಟ್ ಇದೆ.
ಆ
Why? I mean, I am not saying that's bad, but you have to ನಮ್ಮ ಸಂಸ್ಕೃತಿ, ಭಾಷೆ, ಪರಂಪರೆ, ಕ್ವಿಝೀನ್, ಕಲ್ಚರ್ನ ಅದೇ ಸೇಮ್ ಲೆವೆಲಲ್ಲಿ ಇಟ್ಕೊಂಡು ಇದಕ್ಕೆ ಜಾಸ್ತಿ ಅದು ಇದೇನೋ ಕಡಿಮೆ ಇಲ್ಲ ಅನ್ನೋ ಒಂದು ಇರಬೇಕು. If that is true, I am open.
hmm
ನಾನು ಕೂಡ ಇನ್ಫ್ಯಾಕ್ಟ್ ಎಷ್ಟೋ ಒಂದು ಕಡೆ ನಾನು ಬರ್ದಿದ್ದೆ ಕೂಡ, ನಾನು ಡೆಕ್ಕನ್ ಹೆರಲ್ಡಲ್ಲಿ ನನ್ನ ಕಾಲಮ್ ಬರಿತಾ ಇದ್ದೆ, ವಿಂಡೋ ಸೀಟ್, because ನಾನು ಬಸ್ಸಲ್ಲಿ ಕೂತು ಭಾರತವನ್ನು ವಿಂಡೋ ಸೀಟಲ್ಲಿ ನೋಡ್ತಾ ಇದ್ದೀನಿ on my solo travels ಅನ್ನೋ ಮೆಟಫರ್ನ ತಗೊಂಡು I used to write my columns.
Hmm
So I've said in one of the things, I really think of myself as a citizen of the world.
Hmm hmm
ನಾನು when I go to an Amsterdam or something like that, I absolutely enjoy. I am not saying, oh, ಇದಕ್ಕಿಂತ ನಮ್ಮ ದೇಶ ಸುಪೀರಿಯರ್ ಅಂತ ಎಲ್ಲ ನಾನು ಹೇಳೋಲ್ಲ. ಎಲ್ಲ ಇದಕ್ಕೂ ಆ ಸ್ಥಾನ ಇದೆ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಕಲ್ಚರ್ ಬಗ್ಗೆ ಅಷ್ಟೇ ಹೆಮ್ಮೆ ಇದೆ, ನನ್ನ ಭಾಷೆ ಬಗ್ಗೆ.
ಹ್ಮ್
So can you inspire some people? ಅವ್ರಿಗೆ ಕಲ್ಚರ್, ಆ ಭಾಷೆ ಏನು ಬಿಟ್ಟು ಹೋಗಿದೆ ಅದನ್ನು ಮತ್ತೊಮ್ಮೆ ಕಲಿಬೋದು, ಈ ಲಿಂಕನ್ನು ಇಟ್ಕೋಬೋದು, ಅಥವಾ ಕನ್ನಡಿಗರು, ನಾನ್ ಕನ್ನಡಿಗರ್ಸ್ ಅವರು ಕೂಡ ಈ ಭಾಷೆ ಕಲಿಬಹುದು. ಇದನ್ನು ಇನ್ಸ್ಪೈರ್ ಮಾಡೋದಕ್ಕೆ ನನಗೆ ಜಗಳ ಮಾಡಿ ಮಾಡೋದು ಅಥವಾ ಆರ್ಗ್ಯೂ ಮಾಡಿ ಒಬ್ಬರನ್ನ ಬೇಯ್ದು ಮಾಡೋದು ನನಗಿಷ್ಟ ಇಲ್ಲ.
ಹ್ಮ್
ಪ್ರೀತಿಯಾಗಿ, ಬಹಳ ಕೂಲಾಗಿ ನೋಡಿ, ನಮ್ಮ ಇತಿಹಾಸ ಅಂದರೆ ಏನು, ನಮ್ಮ ಕ್ವಿಝೀನ್, ನಮ್ಮ ಉತ್ತರ ಕರ್ನಾಟಕದ ಕಡೆ ಹೀಗೆ, ಕರಾವಳಿ ಪ್ರದೇಶದ್ದು ಹೀಗೆ, ಮೈಸೂರಿಗೆ ಬಂದರೆ ಈ ರೀತಿ ಒಂದು Mysore Pak which is celebrated across the world, ಅದರ ಕಥೆ ಏನು, ಹಾಂ ನಮ್ಮ ಸೊ ಅದನ್ನು ಒಂದು ಉತ್ಸವ ರೂಪದಲ್ಲಿ ಅದನ್ನು ಮಾಡಬೇಕು ಅಂತ ಒಂದು 2 ವರ್ಷದ ಹಿಂದೆ ಯೋಚನೆ ನಂದು.
Then Malnad, ಹಾಂ. ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದು it's a seed of an idea.
Hmm
But ಆ ಸೀಡಿಂದ ಹಿಡಿದು ಅದನ್ನು ಬೆಳೆಸಿ ಸ್ವಲ್ಪ ಸಸಿ ಆಗೋಷ್ಟು ಒಂದು 2 ವರ್ಷ ಆಯಿತು. But the 1.5 years ಆಯಿತು, 1.5 ವರ್ಷ.
ಹ್ಮ್ ಹ್ಮ್
ಈಗ ಇತ್ತೀಚೆಗೆ ನಡೆದಂತಹ BLR ಹಬ್ಬದಲ್ಲಿ ರವಿಚಂದರ್ ಅವರು, ಪ್ರಶಾಂತ್ ಪ್ರಕಾಶ್ ಅವರು, they invited me and Pickle Jar to ನೀವು ಕೂಡ ಒಬ್ಬ ಕ್ಯೂರೇಟರ್ ಆಗಿ ಬಂದು ಈ ಹಬ್ಬ ಎಷ್ಟೆಷ್ಟು ಜಾಗಗಳಲ್ಲಿ ನಡೀತಾ ಇರುವಂಥ ಹಬ್ಬದಲ್ಲಿ ನೀವು ಕೂಡ ಒಂದು ಕ್ಯೂರೇಟ್ ಮಾಡಿ ನಿಮ್ಮ ಕಲ್ಚರ್ ಇದು ಬಗ್ಗೆ.
hmm ಹ್ಮ್
Because I always felt that Kannada ಸಾಹಿತ್ಯದ ಬಗ್ಗೆ ಮಾಡೋದಕ್ಕೆ ಸಾಹಿತ್ಯದ ಸಮ್ಮೇಳನ ಇದೆ, ದಿಗ್ಗಜರು ಇದ್ದಾರೆ, ಅದು ನಮ್ಮ ಎಕ್ಸ್ಪರ್ಟೀಸು ಅಲ್ಲ ಅದು.
ಹ್ಮ್
ಬಟ್ Kannada culture ಅನ್ನೋದು ನಾನು ಇದು ಹೇಳಿದ್ದ ಎಲ್ಲ ಒಂದು ಸಬ್ಜೆಕ್ಟ್ಸ್ ಅದನ್ನು ಸೇರಿಸಿ ಕಲ್ಚರ್ ಅನ್ನೋ ಒಂದು ಅಂಬ್ರೆಲಾ, ಅದರ ಅನುಭವ ಕೊಡಬೇಕು ಅಂತ ಆಸೆ.
ಹ್ಮ್
ಅದಕ್ಕೆ ಮೊಟ್ಟ ಮೊದಲನೇದಾಗಿ ಒಬ್ಬ ಗೆಳತಿ, ನನ್ನ ಅವ್ರ ಜೊತೆ ಕೆಲಸ ಮಾಡಿ ಅವರ ತಕ್ಷಶಿಲಾ ಅನ್ನೋ ಸಂಸ್ಥೆಯಲ್ಲಿ she is a COO, Soumya Nandan ಅಂತ. ಸೊ ಸೌಮ್ಯನ ಫಸ್ಟು ಸೇರಿಸ್ಕೊಂಡು, ಸೌಮ್ಯ ನನ್ನ ಜೊತೆ ಬಾಮ್ಮ, ಸ್ವಲ್ಪ ಇದನ್ನು ಮಾಡೋಣ, let us do a festival physically ಒಂದು ಕಡೆ ಒಂದು ಇದರಲ್ಲಿ ಸೇರಿಸಿ ಮಾಡೋಣ ಅಂತ. ಸೊ ಕೈ ಜೋಡಿಸಿ ಅವರು ಕೂಡ, ಸೌಮ್ಯನು ಭಾಳ, ಅವಳು she is very high on enthusiasm.
ಹ್ಮ್ ಹ್ಮ್
ಸರಿ, we come, let's do this. ಅದಾದಮೇಲೆ ಫ್ಯಾಬ್ಯುಲಸ್ ಬೆಂಗಳೂರಿಯನ್ ಸೆಟ್ ಅಂತ ಹೇಳ್ತೀನಿ, ಫ್ಯಾಬ್ ಬ್ಯಾಂಗ್ಳೂರಿಯನ್ಸ್ ಅಂತ ಒಂದು 6 ಜನರನ್ನು, ಯಾರೆಲ್ಲ ಇನ್ನಷ್ಟು ಜಾಸ್ತಿನೇ, ಬಟ್ ಫಸ್ಟು ಸೇರಿಸ್ತಾ ಹೋದೆ.
ಹೌದಾ?
ಯಾಕೆಂದರೆ ಕಲ್ಚರ್ ಅನ್ನೋದು ಎಷ್ಟು ದೊಡ್ಡ ವಿಷಯ, ಅದಕ್ಕೆ ಹೇಗೆ ಪರಿಭಾಷೆ ಅಥವಾ ಡೆಫಿನೇಷನ್ ಕೊಡೋದು ಭಾಳ ಕಷ್ಟ. So sir, okay, let us define culture.
Hmm
Common person ಅಂದರೆ ಕಾಮನ್ ಮ್ಯಾನ್ ಅಂತ ಹೇಳ್ತಾರಲ್ಲ, ಅವ್ರಿಗೂ ಅದನ್ನು ಅದು ಹೋಗಿ ಮುಟ್ಟಬೇಕು.
ಓಕೆ.
ಯಾವ ರೀತಿ? ಸೊ
ಹ್ಮ್
ಆಟದ ಮೂಲಕ, ಅವ್ರು ಮಾಡೋ ಊಟದ ಮೂಲಕ, ಪಾಠದ ಮೂಲಕ, ಆಮೇಲೆ ಡೇಟಾ.
ಹ್ಮ್ ಹ್ಮ್
ಸೊ ಇದು 4 ಒಂದು ಝೋನ್ಸ್ ಹೆಸರುಗಳನ್ನ ಇಟ್ಟೆ.
ಡೇಟಾ ಅಂದರೆ?
ಡೇಟಾ ಅಂದರೆ it is a name or a term which I have given as a just a fun rhyming word. ಆಟ, ಊಟ, ಪಾಠ, ಡೇಟಾ ಅಂತ ಮಾಡಿದ್ದು.
ಓಕೆ.
ನಮ್ಮ ಇನೋವೇಷನ್, ಕರ್ನಾಟಕದ ಇರುವಂಥ ಸ್ಟಾರ್ಟಪ್ಗಳು ಅಥವಾ ಹೊಸ ಹೊಸದಾಗಿ ಇಲ್ಲಿ ಬಂದು companies, world and Silicon Valley ಅಂತ ನಮ್ಮ ಊರಿಗೆ ಹೆಸರುಂಟು ಅಲ್ಲ, ಸೊ ಅದನ್ನು ಅದನ್ನು ಬೆಳೆಯೋಕೆ ಜಾಗ ಕೊಡ್ತಾ ಇರೋ ಕಲ್ಚರೇ Kannada culture ನನ್ನ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾನು ಪತ್ರಕರ್ತೆಯಾಗಿ as a journalist almost past 22-23 years ನೋಡ್ತಾ ಬಂದಿದ್ದೀನಿ. ಇಂಡಿಯನ್ ಎಕ್ಸ್ಪ್ರೆಸ್ ನಾನು ಹೇಳಿದೆ, ಅದಾದಮೇಲೆ ರೇಡಿಯೋ ಸಿಟಿಯಲ್ಲಿ RJ ಆಗಿದ್ದಾಗ when you speak to people, Narayan Murthy ಅವರು, ಸುಧಾಮೂರ್ತಿ ಅವರು, ರೋಹಿಣಿ ನಿಲೇಕನಿ, ನಂದನ್ ನಿಲೇಕನಿ ಅಥವಾ ಅಜೀಂ ಪ್ರೇಮ್ಜಿ ಅವ್ರ ಜೊತೆ ಎಷ್ಟೆಷ್ಟೋ ಕಡೆ really have done multiple programs, conversations in different ways.
ಹ್ಮ್ ಹ್ಮ್
ಇವರು ಇಲ್ಲಿ ಬಂದು ಎಷ್ಟು ಚೆನ್ನಾಗಿ, Bengaluru is like a cradle for innovation.
ಹ್ಮ್
ಈ ಇನೋವೇಟರ್ಸ್ಗಳಿಗೆ ಡೇಟಾ ಟ್ರ್ಯಾಕ್ ಕಲ್ಚರ್ ಉತ್ಸವದಲ್ಲಿ ಬರೀ ಇತಿಹಾಸ ಅಥವಾ ಊಟ ಉಡುಪು ಅಲ್ಲದೆ let us also celebrate our entrepreneurs, Kannada ಉದ್ಯಮಿ ಯಾರಿದ್ದಾರೆ ಬೆಂಗಳೂರಿನ ಬಿಟ್ಟು ಆಚೆ, ಅಂದರೆ ಬೆಳಗಾವಿ ಇರ್ಬೋದು, ಹುಬ್ಬಳ್ಳಿ ಅಥವಾ ಪ್ಲೇಸಸ್ ಅಕ್ರಾಸ್ ಕರ್ನಾಟಕ ವೇರ್ ಅವರು they are doing very good work but are not recognised.
ಹ್ಮ್ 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 ಹ್ಮ್
ಇಂಥ ಆಂಟ್ರಪ್ರನರ್ಸ್ನ ಕರೆಸಿ ಕನ್ನಡ ಪ್ರೊನೋರ್ ಅಂತಲೇ ಅದಕ್ಕೆ ಹೆಸರು ಕೊಟ್ಟು ಅದೊಂದು auditorium NGMA National Gallery of Modern ಆರ್ಟಲ್ಲಿ ನಾವು ಮಾಡಿದ್ವಿ ಇದನ್ನು.
ವಾವ್. ಹ್ಮ್ ಹ್ಮ್
ಈಗ ಜಾನ್ವರಿ 17, 18ಕ್ಕೆ ಅದು ಮಾಡಿದಾಗ ಸುಮಾರು Bhavana, it's that ಎಷ್ಟು ಜನ ಅಲ್ಲಿ ನೋಡಿದಾರೋ ಗೊತ್ತಿಲ್ಲ, ಮೌಂಟ್ ಕಾರ್ಮೆಲ್ ಪಕ್ಕನೇ ಇದೆ.
ಹ್ಮ್ ಹ್ಮ್
ಊರ ಮಧ್ಯ ಇಷ್ಟೊಂದು ಬ್ಯೂಟಿಫುಲ್ ಜಾಗ, ಅಷ್ಟೊಂದು ಗಿಡ ಮರಗಳು, ಹೆರಿಟೇಜ್ ಜಾಗ ಅದು.
ಹ್ಮ್
ಆ ಒಂದು ಜಾಗವನ್ನು ನಾವು 4 ಝೋನ್ಸ್ಗಳಲ್ಲಿ ಮಾಡಿ ಆಡಿಟೋರಿಯಂ ಒಳಗಡೆ ಆಂಟ್ರಪ್ರನರ್ಸ್ ಅವರ ಟಾಕ್, ಇನ್ವೆಸ್ಟರ್ಸ್ ಸುಮಾರು ಜನ ಇದ್ದಾರೆ ನಮ್ಮಲ್ಲಿ.
ಹ್ಮ್
ಆಮೇಲೆ ಸ್ಟಾರ್ಟಪ್ ಗುರೂಸ್ ಅಂತ ಹೇಳ್ತೀವಿ, ಸಂಜಯ್ ಆನಂದ್ ರಾಮ್, ನಾಗಾನಂದ್ ದೊರೆಸ್ವಾಮಿ ಅವರೆಲ್ಲ ಸುಮಾರು ಜನರಿಗೆ ಗೊತ್ತಿಲ್ಲ ಅವ್ರ ಹೆಸರು, ಬಟ್ ಈ 15-20 ವರ್ಷಗಳಿಂದ ಅವ್ರ ಮಾರ್ಗದರ್ಶನ, ಮೋಹನ್ ದಾಸ್ ಪೈ ಅವರು, ಇವರೆಲ್ಲ ಎಷ್ಟೊಂದು ಜನರನ್ನ ಬೆಳೆಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವರ ಒಂದು ಕಂಪನೀಸ್ ಅಥವಾ ಈ ಇತ್ತೀಚಿನ ಅಂದರೆ ಯುವಕರು ಅಥವಾ what can they gain from this. ಆಮೇಲೆ ಮಹಿಳೆ ಫೌಂಡರ್ಸ್, ಅದು ಒಂದು ಪ್ಯಾನಲ್ ಸೆಷನ್ ಇತ್ತು.
ಹ್ಮ್ ಹ್ಮ್
ಇಂಡಿಯಾ ಸ್ವೀಟ್ ಹೌಸ್ ಅಂತ ಶ್ವೇತಾ ವಿಶ್ವನಾಥ್, ಆಮೇಲೆ ಜ್ಯೋತಿರ್ಮಯಿ ಅಂತ ಅವ್ರ ಕಂಪನಿಯಿಂದ ಸುಮಾರು ಜನ ಬೇರೆ ಬೇರೆ ಪ್ಯಾನಲ್ಸ್, ಚರ್ಚೆ, ಕೀ ನೋಟ್ಸ್ ಇದನ್ನೆಲ್ಲ ಆಡಿಟೋರಿಯಂ ಕಡೆ ಇಟ್ವಿ. ಊಟದ ಸ್ಟಾಲ್ಸ್ಗಳು, ಮುಳ್ಬಾಗಲ್ ದೋಸೆ ಅಂತೆ, ಆಮೇಲೆ ಮಿಸ್ಟರ್ ಗಿರ್ಮಿಟ್ ಅಂತ ಒಂದು <laughs> ಉತ್ತರ ಕರ್ನಾಟಕದ ಫೌಂಡರ್ ಅವರು.
ಹ್ಮ್ ಉತ್ತರ ಕರ್ನಾಟಕದ.
ಸೊ ಈ ಥರ ಎಷ್ಟು ಜನ ಬಂದರು ನಮಗೆ.
ಹ್ಮ್ ಹ್ಮ್
ನನಗಂತೂ ತುಂಬ ಹೆದರಿಕೆ ಆಗ್ತಿತ್ತು. ನಮಗೆಲ್ಲ ಟೀಮಲ್ಲಿ ಸುಮಾರು ಒಂದು 23 ಜನ ಎಲ್ಲರೂ ಸೇರಿ ವಾಲಂಟಿಯರ್ಸು ಎಲ್ಲ ಫ್ರೆಂಡ್ಸ್ ಇರಲಿ, ಬೇರೆ ಬೇರೆಯವರು ನನ್ನ ಇನ್ಸ್ಟಾಗ್ರಾಮ್ ವಿಡಿಯೋ ನೋಡಿ ಎಷ್ಟೋ ಜನ Vasanthi would like to be a part of Pickle Jar ಅದಕ್ಕೆ ಕಲ್ಚರೋತ್ಸವ ಅಂತ ಹೆಸರು ಕೊಟ್ಟೆ, ಎರಡು ಭಾಷೆಗಳಲ್ಲೂ ಅರ್ಥ ಆಗೋ ಹಂಗಿರಲಿ ಅಂತ.
ಹ್ಮ್ ಹ್ಮ್
So I said it is bilingual, ಎರಡು ಭಾಷೆಗಳು English and Kannada, so that ಬೇರೆ ಅನ್ಯ ಭಾಷೆ ಅವರು ಕೂಡ ಇರಬೇಕು.
ಆಮೇಲೆ ಬೇರೆ ಭಾಷೆನವರು ಹೇಗೆ ಕನ್ನಡವನ್ನು ಕಲ್ತಿದ್ದಾರೆ. ಸೊ ಅದಕ್ಕೆ ಅಂತಲೇ ಒಂದು ಪ್ಯಾನಲ್ ಬೇರೆ.
ಹ್ಮ್. Wow!
I had invited one lady who's a British lady, Victoria Sanders ಅಂತ.
ಹಾಂ. ಹಾಂ.
ಅವರು 22 ವರ್ಷದಿಂದ ಕರ್ನಾಟಕದಲ್ಲಿದ್ದು ಎಷ್ಟು ಮುದ್ದಾಗಿ ಕನ್ನಡ ಮಾತಾಡ್ತಾರೆ ಅಂದರೆ ನನಗೂ ಅಷ್ಟು ಕನ್ನಡ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಕಾರವಾರ, ಅವರು ಕಾರವಾರದಲ್ಲಿ ತರಕಾರಿಗಳ ಹೆಸರೇನು ಅಂತ ಬೇರೆ ಹೇಳಿದರು.
ಹ್ಮ್.
ಆಮೇಲೆ ಚಿರಂಜೀವ್ ಸಿಂಗ್ ಅವರು, ಅವ್ರು ಪಂಜಾಬ್ನಿಂದ, ಅವ್ರು ಸರ್ದಾರ್ಜಿ, ಬಟ್ ಕನ್ನಡದಲ್ಲಿ ಪುಸ್ತಕಗಳನ್ನು ಬರೆದಿದ್ದಾರೆ. ಲುತ್ಫುಲ್ಲಾ ಅತೀಕ್ IAS officer, ಅವರು ಕನ್ನಡದ, ಆಮೇಲೆ ಫೈಜ್ ಅಹಮದ್ ಫೈಜ್ ಅವರ ಅನುವಾದ ಕೊಟ್ಟಿದ್ದಾರೆ. ಸೊ ಪ್ರೆಸೆಂಟಿಂಗ್ ಈ ರೀತಿಯ ಜನ, ಅವ್ರನ್ನ ನೋಡಿ ಆ ಕನ್ನಡ ಕಲ್ತ್ರೆ ನಾವು ಕೂಡ ಹೀಗೆ ಮಾಡ್ಬೋದು, ಅಥವಾ ನಮ್ಮ ಲಾಸ್ ಇದು ಬರೀ ಓ ನಮಗೆ ಕನ್ನಡ ಗೊತ್ತಿಲ್ಲ ಅಂತ ನೀವು ಬಿಟ್ಟರೆ, "Hello, excuse me, you come here" ಅಲ್ವಾ? <laughs> ಸೊ.
ಅಲ್ಲ, ಇದೇ ಒಂದು ಇವಾಗ ಒಂದು ಕ್ಲಾಶ್ ಆಗಿತ್ತು ಕೆಲವು ತಿಂಗಳುಗಳ ಹಿಂದೆ.